ರಂಗಣ್ಣ ರಂಗಣ್ಣ ಚಾನೆಲ್ ಅಲ್ಲಿ ಹಾಕೊಂಬಿಡೋಣ. ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗೋಣ, ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾಮೇಶನ್ ಸೂಟ್ ಹಾಕೋಣ. ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ಕಾಗದ್ದು. You should welcome me with the documents. Come on Ranganna, come on. ಬೇರೆ ಯಾರು ಅನ್ಕೊಂಡ್ಬಿಟ್ಟಿದ್ಯಾ? ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟಿದ್ಯಾ ಎದುರ್ಸಕ್ಕೆ? ಹಾ, ಬೊಮ್ಮಾಯಿ ನನ್ನ ಎದುರ್ಸಕ್ಕೆ ಬಾ, ಸಿದ್ದರಾಮಯ್ಯ ನನ್ನ ಎದುರ್ಸಕ್ಕೆ ನಾನ್ ಯಾರು ಅಲ್ಲ. ಬಾ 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 ಬಾ, ಹೋಗಲ್ಲ ಡಿಫಾಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳ್ಸು. ನಿನ್ನ ಗಾನ ನಿನ್ನ ನಿಜವಾದ ರೂಪವನ್ನ ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ, ಹವಾಯಿ ಚಪ್ಪಲಿ ರಂಗಣ್ಣ, ಬೆನ್ಸು ಬಂಗಾರದ ಮಣ್ಣು, ರೆಕಾರ್ಡ್ ಮಾಡ್ಕೋ, ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ. ನಾನ್ ತೋರ್ಸಿಲ್ಲ ಅಂತಂದ್ರೆ ಕೆಂಪೇಗೌಡನ ವಂಶದ ಜಗದೀಶನೇ ಅಲ್ಲ. ಓಕೆ ರಂಗಣ್ಣ ರಂಗಣ್ಣ ಚಾನೆಲ್ ಅಲ್ಲಿ ಹಾಕೊಂಬಿಡೋಣ. ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗೋಣ, ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾಮೇಶನ್ ಸೂಟ್ ಹಾಕೋಣ. ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ಕಾಗದ್ದು. You should welcome me with the documents. Come on Ranganna, come on. ಬೇರೆ ಯಾರು ಅನ್ಕೊಂಡ್ಬಿಟ್ಟಿದ್ಯಾ? ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟಿದ್ಯಾ ಎದುರ್ಸಕ್ಕೆ? ಹಾ, ಬೊಮ್ಮಾಯಿ ನನ್ನ ಎದುರ್ಸಕ್ಕೆ ಬಾ, ಸಿದ್ದರಾಮಯ್ಯ ನನ್ನ ಎದುರ್ಸಕ್ಕೆ ನಾನ್ ಯಾರು ಅಲ್ಲ. ಬಾ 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 ಬಾ, ಹೋಗಲ್ಲ ಡಿಫಾಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳ್ಸು. ನಿನ್ನ ಗಾನ ನಿನ್ನ ನಿಜವಾದ ರೂಪವನ್ನ ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ, ಹವಾಯಿ ಚಪ್ಪಲಿ ರಂಗಣ್ಣ, ಬೆನ್ಸು ಬಂಗಾರದ ಮಣ್ಣು, ರೆಕಾರ್ಡ್ ಮಾಡ್ಕೋ, ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ. ನಾನ್ ತೋರ್ಸಿಲ್ಲ ಅಂತಂದ್ರೆ ಕೆಂಪೇಗೌಡನ ವಂಶದ ಜಗದೀಶನೇ ಅಲ್ಲ. ಓಕೆ.